ಕನ್ನಡ ರಂಗಭೂಮಿಗೆ, ಚಿತ್ರರಂಗಕ್ಕೆ ಗುಬ್ಬಿ ವೀರಣ್ಣ, ನರಸಿಂಹರಾಜು ಅವರಂತಹ ಖ್ಯಾತ ಕಲಾವಿದರನ್ನು ನೀಡಿದ ತುಮಕೂರು ಜಿಲ್ಲೆ ಮತ್ತೊಂದು ಕಲಾರತ್ನವನ್ನು ನೀಡಿತು. ಅವರೇ ಕುಣಿಗಲ್ ಶ್ರೀಕಂಠಯ್ಯ ನಾಗಭೂಷಣ್. ಅವರ ಬಾಲ್ಯ, ಪ್ರಾಥಮಿಕ ವಿದ್ಯಾಭ್ಯಾಸ ತುಮಕೂರಿನಲ್ಲಾದರೆ ಬದುಕಿಗಾಗಿ ಸಿನಿಮಾಟೋಗ್ರಫಿ ಡಿಪ್ಲೊಮೊ ಪದವಿಗೆ ಬಂದಿದ್ದು ಬೆಂಗಳೂರಿನ ಶ್ರೀ ಜಯಚಾಮರಾಜೇಂದ್ರ ಪಾಲಿಟೆಕ್ನಿಕ್ಗೆ. ಕಳೆದ ಐದು ದಶಕಗಳಿಂದ ಕನ್ನಡ ಚಲನಚಿತ್ರರಂಗದಲ್ಲಿ ನಿರ್ದೇಶಕರಾಗಿ, ನಟರಾಗಿ, ಚಿತ್ರಸಾಹಿತಿಯಾಗಿ, ಪ್ರತಿಭಾವಂತರಿಗೆ ಸೂಕ್ತ ಮಾರ್ಗದರ್ಶಕರಾಗಿ ನಿರಂತರ ಸೇವೆ ಸಲ್ಲಿಸುತ್ತಿದ್ದಾರೆ. ಎಂಬತ್ತರ ದಶಕದಲ್ಲಿ ಪ್ರಾರಂಭವಾದ ಬೆಂಗಳೂರು ದೂರದರ್ಶನ ಮೊದಲ್ಗೊಂಡು ಇನ್ನಿತರ ಟಿವಿ ವಾಹಿನಿಗಳಿಗೆ ನೂರಾರು ಸಂಖ್ಯೆಯಲ್ಲಿ ಧಾರಾವಾಹಿಗಳನ್ನು ನಿರ್ಮಿಸಿದ್ದಾರೆ, ನಿರ್ದೇಶಿಸಿದ್ದಾರೆ. ಆಶೀರ್ವಾದ ಮತ್ತು ಬಾಳುಜೇನು ಇದು ಕುಣಿಗಲ್ ನಾಗಭೂಷಣ್ ನಿರ್ದೇಶಿಸಿದ ಚಲನಚಿತ್ರಗಳು.
ಬಾಳು ಜೇನು ಅಂತ ಇದ್ದಾಗೆ ಜ್ಞಾಪಕ ಬರುತ್ತೆ. ಇವತ್ತಿನ ದಿವಸ ವರ್ಲ್ಡ್ ಸ್ಟಾರ್ ರಜನಿಕಾಂತ್ ಅವರಿಗೆ ಮೊಟ್ಟ ಮೊದಲು ಮೇಕಪ್ ಹಾಕ್ಸಿದ್ದೇ ನಾನು ಅಂತ ಹೇಳ್ಕೊಳ್ಳೋದ್ರೆ ನನಗೆ ಹೆಮ್ಮೆ ಆಗುತ್ತೆ. ನಮ್ಮ ಮನೆಗೆ ಬಂದಾಗ ಆ ಸಿಗರೇಟ್ ಗಿಮಿಕ್ಸ್ ಆಗಲಿ ಅಥವಾ ಈ ಶಾಲ್ ಹಾಕೊಳ್ಳೋದಾಗ್ಲಿ, ಆ ಕನ್ನಡಕ ಹಾಕೊಳ್ಳೋದು ಎಲ್ಲ ನಮ್ಮ ಮುಂದೆ ತೋರಿಸೋರು. ಅದೇನೋ ನನ್ನ ಮಕ್ಕಳ ಮುಂದೆ ತೋರಿಸೋರು, ನಾನು ನೋಡ್ಲಿ ಅನ್ನೋ ಕಾರಣಕ್ಕೆ. ನೋಡಿದಾಗ ಒಳ್ಳೆ ಚೆನ್ನಾಗಿದೆಯಲ್ಲ, ವೆರೈಟಿ ಇದೆಯಲ್ಲ, ಯಾಕೆ ಆಗಬಾರ್ದು ಅನ್ನೋ ಟೈಮ್ಗೆ ನನಗೆ ನಿರ್ದೇಶಕರ ಸ್ಥಾನ ಸಿಕ್ತು ಬಾಳು ಜೇನು ಚಿತ್ರದ. ಆವಾಗ ನನ್ನ ನಿರ್ಮಾಪಕರಿಗೆ ಹೇಳಿ, ಇವರಿಗೆ ಆ ಪಾತ್ರ ಕೊಡೋಣ ಸರ್, ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ರಜನಿಕಾಂತ್ ಅವ್ರನ್ನ ನಮ್ಮ ನಿರ್ಮಾಪಕರ ಹತ್ರ ಕರ್ಕೊಂಡೋಗಿ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡಿ ಈ ಗಿಮಿಕ್ಸ್ ಎಲ್ಲ ತೋರಿಸ್ದೆ. ಆ ನಂತರ ಅವರು ಮದ್ರಾಸ್ಗೆ ಹೋಗಿ ಅಲ್ಲಿ ತಮಿಳುನಾಡಲ್ಲಿ ಮಿಂಚಿ ಇವತ್ತು ದಿವಸ ವರ್ಲ್ಡ್ ವರ್ಲ್ಡ್ ಸ್ಟಾರ್ ಆಗಿಬಿಟ್ಟಿದ್ದಾರೆ.
ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರ ಸಾಲಿನಲ್ಲಿ ನಿರ್ಮಿಸಲಾದ ಗೌರಿ ಗಣೇಶ ಹಾಗೂ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ನಿರ್ಮಿಸಲಾದ ಯಾರಿಗೂ ಹೇಳಬೇಡಿ ಈ ಚಿತ್ರಗಳಿಗೆ ಅತ್ಯುತ್ತಮ ಸಂಭಾಷಣೆಗಾಗಿ ರಾಜ್ಯ ಸರ್ಕಾರ ಇವರಿಗೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಖಾಸಗಿ ಟಿವಿ ವಾಹಿನಿಗೆ ನಿರ್ಮಿಸಲಾದ ಪ್ರೇಮರಾಗ ಶೀರ್ಷಿಕೆಯ ಧಾರಾವಾಹಿಗೆ ಪ್ರಸಿದ್ಧ ಆರ್ಯಭಟ ಸಂಸ್ಥೆ ಒಟ್ಟು ಎಂಟು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದೆ. ಇದು ಕುಣಿಗಲ್ ನಾಗಭೂಷಣರ ಪ್ರತಿಭೆಯ ಮಹತ್ವವನ್ನು ತೋರಿಸುತ್ತದೆ. ನವರಸ ವಿಶಾರದ, ಪಂಡಿತ್ ಬಸವರಾಜು ಮನ್ಸೂರ್ ಪ್ರಶಸ್ತಿ, ಜಯಪ್ರಕಾಶ್ ನಾರಾಯಣ್ ಪ್ರಶಸ್ತಿ, ಸಂಭಾಷಣಾ ರತ್ನ, ಕರ್ನಾಟಕ ವಿಭೂಷಣ ಇನ್ನೂ ಅನೇಕ ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾಗಿದ್ದಾರೆ.
Now, let us To the point. ನಿನ್ನೆ ನಾನು ಎಲ್ಲಿದ್ದೆ?
ಜೀವನದ ಅರ್ಧ ಶತಕವನ್ನು ಕನ್ನಡ ಚಲನಚಿತ್ರರಂಗದಲ್ಲಿ, ಟಿವಿ ಮಾಧ್ಯಮದಲ್ಲಿ ಕಳೆದಿರುವ ನಾಗಭೂಷಣ್ ಇನ್ನೂರ ಐವತ್ತು ಚಲನಚಿತ್ರಗಳಿಗೆ ಹಾಗೂ ಐನೂರಕ್ಕೂ ಹೆಚ್ಚು ಧಾರಾವಾಹಿಗಳಿಗೆ ಕಥೆ, ಸಂಭಾಷಣೆಯನ್ನು ಬರೆದಿದ್ದಾರೆ.
ಈಗಿನ ಕಾಲ ಅದು ಏನ್ ರೀಲ್ ಬಿಡ್ತಾರೆ, ಜೋರಾಗಿರ್ಬೇಕು. ಕಡಲೆಕಾಯಿ ವಿಷಯ ಕಂಟಿನ್ಯೂ ಆಗ್ಲಿಲ್ವಲ್ಲ? ಬಚಾವ್.
ಇನ್ನೂರಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಮತ್ತು ನಾನೂರಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ನಟಿಸಿರುವುದಲ್ಲದೆ ದೂರದರ್ಶನ ಸೇರಿದಂತೆ ಕನ್ನಡ ನಾಡಿನ ಎಲ್ಲ ಖಾಸಗಿ ಟಿವಿ ಚಾನೆಲ್ಗಳಿಗೆ ಸಾಕಷ್ಟು ಧಾರಾವಾಹಿಗಳನ್ನು ನಿರ್ಮಿಸಿದ್ದಾರೆ. ಇಂದು ನಾವು ಕಾಣುತ್ತಿರುವ ಅನೇಕ ಚಲನಚಿತ್ರ ನಿರ್ದೇಶಕರು, ಕಲಾವಿದರು ಬೆಳಕಿಗೆ ಬರಲು ಕಾರಣೀಭೂತರಾಗಿರುವವರು ಕುಣಿಗಲ್ ನಾಗಭೂಷಣ್ ಅವರು. ಶೈಕ್ಷಣಿಕ ಕ್ಷೇತ್ರಕ್ಕೆ ತಮ್ಮದೇ ಆದ ಸೇವೆ ನೀಡಿದ್ದಾರೆ ನಾಗಭೂಷಣ್. ಎಜುಸ್ಯಾಟ್ ಶೈಕ್ಷಣಿಕ ಸಂಸ್ಥೆಗಾಗಿ ನಿರ್ಮಿಸಿದ ಶ್ರೀ ಶಂಕರಾಚಾರ್ಯರು, ಶ್ರೀ ಮಧ್ವಾಚಾರ್ಯರು, ಶ್ರೀ ರಾಮಾನುಜಾಚಾರ್ಯರು, ಶ್ರೀ ಬಸವೇಶ್ವರರು, ಛತ್ರಪತಿ ಶಿವಾಜಿ ಮುಂತಾದವು ಸಾಕ್ಷಿಯಾಗಿದೆ. ಕನ್ನಡ ರಸಿಕ ವೃಂದ ಎಂದಿಗೂ ಮರೆಯದ ಚಿತ್ರಗಳ ಪಟ್ಟಿಯಲ್ಲಿ ಕುಣಿಗಲ್ ನಾಗಭೂಷಣ್ ನಟಿಸಿದ ಹೆಸರಾಂತ ಚಿತ್ರಗಳೆಂದರೆ ಗೌರಿ ಗಣೇಶ, ಗಣೇಶನ ಮದುವೆ, ಗೋಲ್ಮಾಲ್ ರಾಧಾಕೃಷ್ಣ, ಸಾಂಗ್ಲಿಯಾನ, ಹೃದಯಗೀತೆ, ಎಸ್ ಪಿ ಸಾಂಗ್ಲಿಯಾನ ಮುಂತಾದವು. ನವಿರಾದ, ಕಚಗುಳಿ ಇಡುವ ವಿಚಾರ ಪ್ರಚೋದಕ ಹಾಸ್ಯ ಶ್ರೀ ನಾಗಭೂಷಣ್ ಅವರ ವಿಶೇಷ. ಹಳೆ ತಲೆಮಾರಿನ ಗಾಂಭೀರ್ಯ ಮತ್ತು ಮೌಲ್ಯ, ತುಂಟತನ, ನಾವೀನ್ಯತೆಯ ಪರಿಪಕ್ವ ಸಮ್ಮಿಲನವೇ ಶ್ರೀ ಕುಣಿಗಲ್ ನಾಗಭೂಷಣ್.